ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ವೀಕ್ಷಕರೇ, ನವರಾತ್ರಿ ಸಾಲು ದಿನಾ ಹಬ್ಬನೇ, ಇನ್ನು ಎಂಟೊಂಬತ್ತು ದಿನ ಕೇಳಲೇಬೇಡಿ. ವಿಧ ವಿಧವಾದ ಖಾದ್ಯಗಳನ್ನು ನಾವು ಮಾಡಿ ದೇವಿಗೆ ಅರ್ಪಣೆ ಮಾಡ್ಬೋದು. ಆ ಶೀರ್ಷಿಕೆಯೊಳಗೆ ನಾನೊಂದು ಇವತ್ತು ಬಹಳ ಸುಲಭವಾಗಿ ಬಹಳ ಸಿಂಪಲ್ಲಾಗಿ ಒಂದು ಖಾದ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಏನಿಲ್ಲ, ಶಿರಾ ಅಂತಾರೆ, ಕೆಲವೊಬ್ರು ಇದಕ್ಕೆ ಕೇಸರಿ ಬಾತು ಅಂತಾರೆ. ಸೊ ಇದು ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮಾಡಿ ನಮಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಓಕೆ, ಈಗ ಈ ಸುಲಭ ರೀತಿಯಲ್ಲಿ ಕೇಸರಿ ಬಾತ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಕೇಸರಿ ಬಾತ್ ಅಥವಾ ಶಿರಾ ಮಾಡೋಕ್ಕೆ ಶಾರ್ಟ್ಕಟ್ ಮೆಥಡಲ್ಲಿ ನಾನು ಫಸ್ಟ್ ಏನು ಮಾಡ್ತಾ ಇದ್ದೀನಿ ಅಂದರೆ, ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಗೋಡಂಬಿ ಹಾಕಿ ಹುರ್ಕೊಂಡ್ಬಿಡ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಕಂದು ಬಣ್ಣ ಬಂದ ತಕ್ಷಣ ಸ್ವಲ್ಪ ದ್ರಾಕ್ಷಿ ಹಾಕೊಂಡ್ಬಿಡೋಣ. ದ್ರಾಕ್ಷಿ ಒಂದು ಸ್ವಲ್ಪ ಉಬ್ಬಬೇಕು. ದ್ರಾಕ್ಷಿ ಉಬ್ಕೊಂಡಿದೆ. ಈಗ ಈ ಗೋಡಂಬಿ ದ್ರಾಕ್ಷಿ ಏನು ತುಪ್ಪದಲ್ಲಿ ಹುರಿದಿದ್ದೀನಲ್ಲ ಅದನ್ನು ತೆಗೆದು ಬೇರೆ ಬಟ್ಲಿಗೆ ಹಾಕಿಟ್ಕೊಂಡ್ಬಿಡೋಣ. ಈಗ ಅದೇ ಬಾಣಲೆಗೆ ಒಂದು ಮುಕ್ಕಾಲು ಕಪ್ಪಷ್ಟು ಉಪ್ಪಿಟ್ಟು ರವೆ ಇಟ್ಕೊಂಡಿದ್ದೀನಿ ನಾನು. ಅಂದರೆ ಈ ಮೀಡಿಯಮ್ ರವೆ ಅಂತಾರಲ್ಲ, ಅದನ್ನು ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ಹುರ್ಕೊಂಡ್ಬಿಡೋಣ. ಅದಕ್ಕೇನು ಮತ್ತೆ ತುಪ್ಪ ಹಾಕೊಳ್ಳೋದು ಬೇಡ. ಆ ಬಾಣಲೆಯಲ್ಲಿ ಏನು ತುಪ್ಪ ಇದೆಯಲ್ಲ ಅದನ್ನು ಸಿಮ್ಮಲ್ಲಿ ಮಾಡಿಕೊಂಡು ಸ್ವಲ್ಪ ಗಮ್ಮಂತ ಪರಿಮಳ ಬರೋವರೆಗೂ ಹುರ್ಕೊಳ್ಳೋಣ. ರವೆ ಗಮ್ಮಂತ ಹುರಿದಿದೆ. ಇವಾಗ ಇದನ್ನು ತೆಗೆದು ಒಂದು ಬೇರೆ ಬೇಸನಿಗೆ ಹಾಕೊಂಡ್ಬಿಡೋಣ. ಸುಲಭವಾಗಿ ಮಾಡ್ಕೋಬೋದು. ಯಾಕೆ ಹೇಳಿದೆ ಅಂದರೆ, ಈಗ ನೋಡಿ ರವೆ ಹುರ್ಕೊಂಡಾಯಿತು. ನಾನು ಒಂದು ಬಟ್ಲಲ್ಲಿ ಮುಕ್ಕಾಲು ಬಟ್ಲಷ್ಟು ರವೆ ತೊಗೊಂಡಿದ್ದೆ ಅಲ್ಲ, ಸೊ ಇದೇ ಬಟ್ಲ ಅಳತೆಯಲ್ಲಿ ಎರಡು ಬಟ್ಲಷ್ಟು ನೀರು ತೊಗೊಂಡಿದ್ದೀನಿ. ಈ ನೀರು ಇದೇ ಪ್ಯಾನಿಗೆ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಕುದ್ಸಕ್ಕೆ ಇಟ್ಕೊಂಡ್ಬಿಡೋಣ. ಈ ರವೆ ಏನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ನಲ್ಲ, ಇದೇ ಪಾತ್ರೆ ಮುಕ್ಕಾಲು ಕಪ್ ರವೆಗೆ ನಾನು ಒಂದು ಕಪ್ಪಷ್ಟು ಸಕ್ಕರೆ ರವೆ ಜೊತೆಗೆ ಸೇರಿಸ್ಕೊಂಡ್ಬಿಡ್ತೀನಿ. ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಸಿಹಿ ಜಾಸ್ತಿ ಬೇಕನ್ನೋರು ಬೇಕಾದರೆ ಸಕ್ಕರೆ ಒಂದು ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೋದು, ಇಲ್ಲ ಕಡಿಮೆ ಬೇಕು ಅಂದವರು ಇನ್ನೊಂದು ಸ್ವಲ್ಪ ಕಡಿಮೆ ಹಾಕೋಬೋದು. ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಕುದೀತಿರೋ ನೀರಿಗೆ ಎಂಟು ಏಲಕ್ಕಿ ಪುಡಿ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಒಂದು pinch of kesari, in the sense saffron ಇದೆಯಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಮತ್ತು ಈ ಸಕ್ಕರೆ ರವೆ ಏನು ಮಿಶ್ರಣ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ಸ್ವಲ್ಪ ಸ್ವಲ್ಪವಾಗಿ ಹಾಕ್ಬಿಡೋಣ. ಇದರ ಅಡ್ವಾಂಟೇಜ್ ಏನಂದರೆ, ಗಂಟಾಗೋದಿಲ್ಲ. ಭಾಳಷ್ಟು ಜನ ಯಂಗ್ಸ್ಟರ್ಸ್ ಈಗ ಹೊಸದಾಗಿ ಏನು ಅಡುಗೆ ಕಲಿತಿದ್ದಾರಲ್ಲ, ಅವರೆಲ್ಲ ಹೇಳೋದಿದೆ, ಕೇಸರಿ ಬಾತು ಭಾಳ ಸುಲಭವಾದ ತಿಂಡಿ, ಆದರೆ ಮಾಡೋಕ್ಕೆ ಹೋದರೆ ಗಂಟು ಗಂಟಾಗೋಗುತ್ತೆ ಆಂಟಿ, ಏನು ಮಾಡಬೇಕು ಅಂತ. ಸೊ ಹೀಗೆ ಮಾಡ್ಕೊಂಡು ನೋಡಿ ಮಕ್ಕಳ, ಮಾಡಿದ್ರೆ ಖಂಡಿತ ನಿಮಗೆ ಅದು ಗಂಟು ಬರೋದಿಲ್ಲ. ಈಗ ಮುಚ್ಚಿಟ್ಬಿಡೋಣವಾ? ಈಗ ನೋಡಿ ಸ್ವಲ್ಪ ಗಟ್ಟಿ ಆಗ್ತಾ ಇದೆ ರವೆ ನೀರು ಜೊತೆಗೆ ಸೇರಿಕೊಂಡು. ಇವಾಗ ಈ ಸಮಯದಲ್ಲಿ ಒಂದು ಟೀ ಸ್ಪೂನಷ್ಟು ಸದ್ಯಕ್ಕೆ ತುಪ್ಪ ಹಾಕೊಳ್ಳೋಣ. ನೋಡಿ ಹೇಗೆ ಗಟ್ಟಿಯಾಗಿದೆ ನೋಡಿ, ಒಂಚೂರು ಗಂಟಿಲ್ಲ. ಸೊ ಧೈರ್ಯವಾಗಿ ಗಂಟು ಬರಲ್ಲ ಅಂತ ನೀವು ಈ ರೀತಿ ಮಾಡ್ಬೋದು. ಆವಾಗ ಒಂದು ಸ್ಪೂನ್ ಹಾಕಿದೆ, ಇವಾಗ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ಇದು ಮಾಡೋದ್ರಿಂದ ಏನಂದರೆ ನಿಮಗೆ ಜಿಡ್ಡು ಖರ್ಚು, ತುಪ್ಪನೇ ಹಾಕ್ತಿರೋ ಎಣ್ಣೆನೇ ಹಾಕ್ತಿರೋ ಅದ್ರ ಖರ್ಚು ಕಡಿಮೆ ಆಗುತ್ತೆ. ಆಗ್ತಾ ಇದೆ, ಸೈಡ್ಸ್ ಎಲ್ಲ ಬಿಡ್ತಾ ಇದೆ. ಈ ಸಮಯದಲ್ಲಿ ನಾವೇನು ಆ ಗೋಡಂಬಿ ದ್ರಾಕ್ಷಿ ಏನು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸ್ಬಿಡೋಣ. ಮಾಡಿಬಿಟ್ರೆ ನೋಡಿ ಎಷ್ಟು ಸುಲಭವಾಗಾಯಿತು. ಸೊ ಇದು ಭಾಳ ಸುಲಭವಾಗಿ ಮಾಡ್ಕೋಬೋದು. ಹೊಸದಾಗಿ ಕಲಿಯೋರು ಕೂಡ ಧೈರ್ಯವಾಗಿ ಗಂಟಾಗಲ್ಲ ಅಂದ್ಕೊಂಡು ಮಾಡ್ಬೋದು. ಆರಿದ ಮೇಲೆ ಕ್ಲೀನಾಗಿ ಇನ್ನೊಂದಿಷ್ಟು ಗಟ್ಟಿ ಆಗುತ್ತೆ. ಈಗ ಎಲ್ಲ ಮುಗೀತು ಅಂತ ಹೇಳಿ ಈಗ ಕೇಸರಿ ಬಾತ್ ಅಥವಾ ಶಿರಾ ರೆಡಿ ಆಯಿತು. ಇದು ನವರಾತ್ರಿ ಹಬ್ಬದ ಒಂದು ದಿನದ ಪ್ರಸಾದ ಅಂತ ನೀವು ಮಾಡಿಕೊಂಡು ದೇವಿಗೆ, ದುರ್ಗಾ ಪರಮೇಶ್ವರಿಗೆ ಅರ್ಪಣೆ ಮಾಡ್ಬೋದು. ಇಷ್ಟು ಹೇಳಿ ನಮ್ಮ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನಮ್ಮನ್ನು ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡ್ತಾ ಇರಿ. ಈ ನವರಾತ್ರಿ ಪೂರ್ತಿ ದಿನಾ ಒಂದು ಹೊಸ ರುಚಿ ಹಾಕ್ತಾ ಇರ್ತೀವಿ.